ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನು ಕೊಲೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣ ವರದಿ ಆಗ್ತಾ ಇದೆ. ಅದರಲ್ಲಿ suicide ಮಾಡ್ಕೊಂಡಿರೋ ಹೆಸರು ಸಂತೋಷ್ ಅಂತ. ಇವರು ಜೆಸ್ಕಾಂ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಸೀನಿಯರ್ ಅಸಿಸ್ಟೆಂಟ್ ಅಂತ ಇತ್ತೀಚೆಗೆ ಅವರಿಗೆ ಪ್ರಮೋಷನ್ ಕೂಡ ಆಗಿತ್ತು. ಅವರು ಇವರ ಪತ್ನಿ ಶ್ರುತಿ ಮತ್ತು ಇಬ್ಬರು ಮಕ್ಕಳು ಮನೀಶ್ ಮತ್ತು ಅನೀಶ್ ಅಂತ. ಮನೀಶ್ಗೆ 9ರಿಂದ 10 ವರ್ಷ ಮತ್ತು ಅನೀಶ್ 3ರಿಂದ 4 ತಿಂಗಳು. ಸೊ ಅವರನ್ನು ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಸಾಯಿಸಿ ಮತ್ತು ಇವರು ಹ್ಯಾಂಗಿಂಗ್ ಮಾಡಿಕೊಂಡು ಮೃತರಾಗಿದ್ದಾರೆ. ಮತ್ತು ಅದರ ಸಂಬಂಧಿಸಿದ ಈಗಾಗಲೇ ಅವರು ಡೆತ್ ನೋಟನ್ನು ಕೂಡ ಅಲ್ಲಿ ಬರೆದಿಟ್ಟಿದ್ದಾರೆ. ಪ್ರಾಥಮಿಕವಾಗಿ ಅಲ್ಲಿ ಮಾಹಿತಿ ಕಲೆ ಹಾಕಿದ ಪ್ರಕಾರ ಕೌಟುಂಬಿಕ ಗಂಡ ಹೆಂಡತಿ ಗಲಾಟೆಯಿಂದ ಈ ಇನ್ಸಿಡೆಂಟ್ ಅವರು ಮಾಡಿದ್ರ ಬಗ್ಗೆ ಹೇಳಿದ್ದಾರೆ. ಮತ್ತು ಏನು ಮದುವೆ ಆಗಿ ಕಳೆದ 10 ವರ್ಷದಿಂದ ಮದುವೆ ಆಗಿದೆ. ಕಳೆದ 7 ವರ್ಷದಿಂದ ಏನು ಮೃತರ ಹೆಂಡತಿ ಇದ್ದಾರೆ, ಅವರಿಗೂ ಮತ್ತು ಅವ್ರ ಪೇರೆಂಟ್ಸ್ ಟೋಟಲಿ ಡಿಸ್ಕನೆಕ್ಟ್ ಮಾಡಿದರು. ಮತ್ತು ಅದರ ನಂತರನೂ ಕೂಡ ಗಂಡ ಹೆಂಡತಿ ನಡುವೆ ಅವಾಗ ಅವಾಗ ಮನಸ್ತಾಪ ಆಗಿ ಗಲಾಟೆ ಆಗ್ತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಈ ನಿರ್ಧಾರಕ್ಕೆ ಬಂದಿರೋ ಬಗ್ಗೆನೂ ಕೂಡ ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ. ಈಗ ಇದ್ರ ಬಗ್ಗೆ ಈಗ ನಾವೊಂದು ಕೊಲೆ ಪ್ರಕರಣ ತೆಗೆದುಕೊಂಡು ವೈಜ್ಞಾನಿಕವಾಗಿ ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಸೋಕೋ ಟೀಮ್, FSL team, ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಎಲ್ಲ ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಾ ಇದೆ. ಪ್ರಕರಣವನ್ನು ದಾಖಲು ಮಾಡಿಕೊಂಡು ವೈಜ್ಞಾನಿಕವಾಗಿ ತನಿಖೆಯನ್ನು ಮಾಡಲಾಗುತ್ತೆ.
ಯಾವಾಗ ಎಷ್ಟೊತ್ತಿಗೆ ಎದರಿಂದ ಕೊಲೆ ಮಾಡಿದ್ದಾನೆ, ಯಾವ ರೀತಿಯಾಗಿ, ಯಾವ ರೀತಿ ಕೊಲೆ?
ಮೇಲ್ನೋಟಕ್ಕೆ ಹೇಗ್ ಕೊಲೆ ನಡೆದಿದೆ ಅಂದ್ರೆ ಕತ್ತಿ ಸಿಕ್ಕಿದಾರ, ನೇಣು ಹಾಕಿದಾರ ಅಂತ?
ಎಕ್ಸಾಕ್ಟ್ ಟೈಮಿಂಗ್ ಹೇಳಲಿಕ್ಕಾಗಲ್ಲ. ಮೋಸ್ಟ್ ಪ್ರಾಬಬ್ಲಿ ಸಾಯಂಕಾಲ ಆಫ್ಟರ್ ಲಂಚ್. ಅವರು ಕಚೇರಿಯಿಂದ ಮಧ್ಯಾಹ್ನ ಊಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು most probably around between 6 to 8 ಆ ಸಮಯದಲ್ಲಿ ಆಗಿರ್ಲಿಕ್ಕೆ ಸಾಧ್ಯ ಇದೆ. ಮತ್ತು ಏನು ಇವರು ವೈಫು ಮತ್ತು ಇಬ್ಬರು ಮಕ್ಕಳಿದ್ದಾರೆ, ಅವರಿಗೆ ಸ್ಟ್ರಾಂಗುಲೇಷನ್ ಮಾಡಿ ಕತ್ತಿ ಹಿಸುಕಿ ಕೊಲೆ ಮಾಡಿರೋದು ಬಗ್ಗೆ ಅವರು ಬರೆದಿದ್ದಾರೆ. ಮತ್ತು ಇವರು ನೇಣು ಹಾಕಿಕೊಂಡು ಅವರು ಮೃತರಾಗಿರೋ ಬಗ್ಗೆನೂ.
ವೆಪನ್ ಅದು ಯೂಸ್ ಮಾಡಿದ್ರೆ ಯಾರಾದ್ರು?
ಇಲ್ಲ, ಯಾವುದು ವೆಪನ್ ಯೂಸ್ ಮಾಡಿಲ್ಲ.
ಹೇಗೆ ಗೊತ್ತಾಯ್ತು ಸರ್ ಇದು ಎಷ್ಟೊತ್ತು?
ಇವರು ಕೊಲೆ ಮಾಡಿದ ನಂತರ suicide ಮಾಡ್ಕೊಳ್ಳೋ ಮೊದಲು ಏನು ವೈಫ್ ಇದ್ದಾರೆ, ವೈಫ್ ಫ್ಯಾಮಿಲಿ ಮೆಂಬರಿಗೆ ಕರೆ ಮಾಡಿದ್ದಾರೆ. ಈ ರೀತಿ ಮಾಡಿದ್ದೀನಿ ಮತ್ತು ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಅಂತ ಅವ್ರು ಕರೆ ಮಾಡಿದ್ದಾರೆ. ತಕ್ಷಣ ಅವರು ಹೇಳೋಷ್ಟರೊಳಗಡೆ ಆಲ್ರೆಡಿ ಇವರು suicide ಮಾಡ್ಕೊಂಡಿದ್ರು. ಇಲ್ಲಿ ಡೋರ್ ಲಾಕ್ ಆಗಿತ್ತು. ಅವ್ರು ಯಾರ್ಯಾರಿಗೆ ಕರೆ ಮಾಡಿದ್ರು ಅವರೆಲ್ಲ ಬಂದು ಬ್ರೇಕ್ ಓಪನ್ ಮಾಡಿದ್ದಾರೆ. ಬಂದಾಗ ಏನು ಘಟನೆ ಅವರು ತಿಳಿಸಿದ್ರು, ಅದೇ ರೀತಿ ಮನೆಯಲ್ಲಿ ಕಂಡು ಬಂದಿರೋದು.
ಡೆತ್ ನೋಟ್ನಲ್ಲಿ ಏನಾದರೂ ಸ್ಪೆಸಿಫಿಕ್ ಅಂಶ ಸರ್, ಆತ್ಮಹತ್ಯೆ ಕೊಲೆ?
ಸ್ಪೆಸಿಫಿಕ್ ಯಾವುದಾದ್ರು ರೀಸನ್?
ಸ್ಪೆಸಿಫಿಕ್ ಅಂಶ ಅಂದ್ರೆ ಅದನ್ನು ಹೇಳಿದ್ದವರು ವಿಸ್ತಾರವಾಗಿ ಏನು ಬರೆದಿಲ್ಲ. ಗಂಡ ಹೆಂಡತಿ ನಡುವೆ ಪದೇ ಪದೇ ಮನಸ್ತಾಪ ಆಗ್ತಾ ಇತ್ತು, ಆ ಒಂದು ಆ್ಯಂಗಲಲ್ಲಿ ಈ ನಿರ್ಧಾರ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ.
ಇವತ್ತೇನು ಮಧ್ಯಾಹ್ನ ಏನಾದ್ರು ಗಲಾಟೆ ಆಗಿತ್ತು?
ಇಲ್ಲ. ಅದ್ರ ಬಗ್ಗೆ ನಾವು ಈಗ ತಕ್ಷಣ ಈ ನಿರ್ಧಾರಕ್ಕೆ ಬರ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆನೂ ಪರಿಶೀಲನೆ ಮಾಡ್ತೀವಿ.
ಇಲ್ಲಿ ಯಾರು ಇರ್ತಿದ್ರು ಸರ್? ಎಷ್ಟು ವರ್ಷದಿಂದ ಇರ್ತಾ ಇದ್ರು?
ಈ ಅಪಾರ್ಟ್ಮೆಂಟಲ್ಲಿ ಎಷ್ಟು ವರ್ಷ ಇದ್ರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಬೇಕಾಗುತ್ತೆ.
ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ
ಅಷ್ಟೇ ಫ್ಯಾಮಿಲಿ ಅಷ್ಟೇ ಇರ್ತಾರೆ?
ಬೇಸಿಕಲಿ ಬೀದರ್ ಡಿಸ್ಟಿಕ್ ಅವರು, ಅವ್ರ ವೈಫ್ ನೇಟಿವ್. ಸೊ ಕಳೆದ 7 ವರ್ಷದಿಂದ ಟೋಟಲಿ ಫ್ಯಾಮ್ಲಿನ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಅಲ್ಲಿನೂ ಕೂಡ ಫ್ಯಾಮ್ಲಿ ಡಿಸ್ಟೆನ್ಸನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇವರೇನು ಗಂಡ ಹೆಂಡತಿ ಇದ್ದರು, ಅದರಲ್ಲಿನೂ ಪದೇ ಪದೇ ಸಣ್ಣ ಪುಟ್ಟ ಕಾರಣಕ್ಕೂ ಕೂಡ ಗಲಾಟೆ ಆಗ್ತಾ ಇತ್ತು ಅಂತ ಬರೆದಿದ್ದಾರೆ.
ಇಲ್ಲ, ಅವ್ರ ಗಂಡ ಹೆಂಡತಿ ಮಕ್ಕಳು
ಸಂತೋಷ್ ಫ್ಯಾಮಿಲಿ
3-4 ತಿಂಗಳ ಹಿಂದೆ
ಅಷ್ಟೇ ಇರ್ತಿದ್ರು ಸರ್ ಇಲ್ಲಿ.
ಯಾರು ಸರ್?
ಏನು ಹೇಳಿ,
ಗಂಡ ಹೆಂಡತಿ ಮಕ್ಕಳು ಅಷ್ಟೇ.
ಸಂತೋಷ್
ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಈವನ್ ಅವ್ರ ಫ್ಯಾಮ್ಲಿನೂ ಡಿಸ್ಕನೆಕ್ಟ್ ಮಾಡ್ಕೊಂಡಿದ್ದಾರೆ.
ಸಂತೋಷ್ ಫ್ಯಾಮಿಲಿ.
ಸರ್, 3-4 ತಿಂಗಳ ಹಿಂದೆ ಮಗುವಿನ ನಾಮಕರಣ ಕಾರ್ಯಕ್ರಮಕ್ಕೂ ಶಿವಪ್ಪಗಳು ಮಾಡ್ತಾ ಇದ್ರು, ಸಂಭ್ರಮ ಇತ್ತು. ಹೊಟ್ಟೆ 3 ಮಂತ್ಸ್.
ಅದಕ್ಕೂ ಕರೆದಿಲ್ಲ ಅಂತ ಹೇಳ್ತಾರೆ. ಈಗ ಏನು ಇವರ ಮೃತರ ವೈಫ್ ಇದ್ದಾರೆ, ಅವರ ಫ್ಯಾಮಿಲಿ ಮೆಂಬರ್ಸಿಗೆ ಮಾತಾಡಿದ ನಂತರ ಈವನ್ ಮಗು ಜನಿಸಿದಾಗಲೂ ಕರೆದಿಲ್ಲ, ನಾಮಕರಣಕ್ಕೂ ಕರೆದಿರಲಿಲ್ಲ, ಟೋಟಲಿ ಡಿಸ್ಟೆನ್ಸ್ ಮಾಡಿದ್ರು ಅಂತ ಹೇಳ್ತಾರೆ.
ಸಂತೋಷನ್ ಕುಟುಂಬದವರಾದರೂ ಟಚ್ನಲ್ಲಿದ್ದಾರೆ ಸರ್, ಇವರಾದರೂ ಬಂದ?
It is too early to comment. Okay, thank you.
Thank you.